ಜೀವಾಲಯ ದೇವಾಲಯ ತಾದಾತ್ಮ್ಯ ಎನ್ನುವ ಸುಂದರ ಶೀರ್ಷಿಕೆಯನ್ನ ನೀಡಿದ್ದಾರೆ. ಇದು ಗಹನವಾಗಿದೆ, ಆಳವಾಗಿದೆ, ಅಗಲವಾಗಿದೆ, ವಿಸ್ತಾರವಾಗಿದೆ. ಇದನ್ನ ಅಲ್ಪಜ್ಞನಾಗಿ ಅಲ್ಪಮತಿಯಿಂದ ಸರ್ವಜ್ಞರಾದಂತಹ ತಮ್ಮ ಮುಂದೆ ಸ್ವಲ್ಪ ಬಿಚ್ಚಿಡಲು ಪ್ರಯತ್ನಿಸ್ತೇನೆ. ಮಾನ್ಯರೇ, ಕೇವಲ ನಾಲ್ಕೇ ನಾಲ್ಕು ಬಿಂದುಗಳು, ನಾಲ್ಕು ಅಂಶಕಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ದೇವಾಲಯ ಯಾರಿಗೆ, ಏಕೆ, ದೇವಾಲಯ ಎಲ್ಲಿ, ದೇವಾಲಯ ಹೇಗೆ ಮತ್ತು ದೇಹ ಮತ್ತು ದೇವಾಲಯ ಸಂಬಂಧ ಏನು? ಒಂದು ವಾಕ್ಯ ಇದೆ, ಅಗ್ನೌ ಕ್ರಿಯವತಾಂ ದೇವಃ ಹೃದಿ ದೇವೋ ಮನೀಷಿಣಾಂ ಪ್ರತಿಮಾ ಸ್ವಲ್ಪ ಬುದ್ಧೀನಾಂ ಜ್ಞಾನಿನಾಂ ಸರ್ವತೋ ಹರಿಃ. ಈ ಜಗತ್ತಿನಲ್ಲಿ ಸೃಷ್ಟಿಯಾದ ಕಾಲದಿಂದ ಮೊಟ್ಟ ಮೊದಲಿಗೆ ವೇದಗಳು ಯಜ್ಞವನ್ನು ಹೇಳಿದವು. ಆವಾಗ ಯಾರ್ಯಾರು ಮಾನವ ರೂಪದಲ್ಲಿದ್ರೋ ಅವರಿಗೆ ಯಜ್ಞವೇ ದೇವರಾಗಿತ್ತು. ಹೃದಯ ದೇವೋ ಮನೀಷಿಣಾಂ, ಯಾರು ಯೋಗವನ್ನು ತಿಳಿದುಕೊಂಡಿದ್ರೋ, ಯೋಗ ಸಾಧನೆಯನ್ನ ಮಾಡಿದ್ರೋ ಅವರಿಗೆ ಅವರ ಹೃದಯದಲ್ಲೇ ದೇವರಿದ್ದ. ಸರ್ವತೋ ಹರಿಹಿ ಜ್ಞಾನಿನಾಂ ಸರ್ವತೋ ಹರಿಹಿ, ಸಕಲ ಜ್ಞಾನವುಳ್ಳವರಿಗೆ ಸರ್ವಜ್ಞರಿಗೆ ಆ ಭಗವಂತ ಎಲ್ಲ ಕಡೆಯಲ್ಲೂ ಇದ್ದ. ಆದ್ರೆ ಇನ್ನೊಂದು ವಾಕ್ಯ ಇದೆ ಅಲ್ಲಿ, ಪ್ರತಿಮಾ ಸ್ವಲ್ಪ ಬುದ್ಧಿನಾಂ, ಯಾರಿಗೆ ಆ ವೇದ ಜ್ಞಾನ ಇಲ್ಲವೋ, ಯಾರಿಗೆ ಯೋಗ ಜ್ಞಾನ ಇಲ್ಲವೋ, ಯಾರಿಗೆ ಆ ಪರಂಪರೆಯ ಜ್ಞಾನ ಇಲ್ಲವೋ, ಜಗತ್ತಿನ ಜ್ಞಾನ ಇಲ್ಲವೋ ಅವರಿಗೆ ಈ ಪ್ರತಿಮೆ ಬೇಕಾಯ್ತು ಅಂತ ಹೇಳ್ತಾರೆ. ಆದ್ರಿಂದ ನಾವು ಯಾವ ಕ್ಯಾಟಗರಿಯಲ್ಲಿ ಬಂದ್ವಿ? ಪ್ರಾಯಃ ನಾವು ಈ ಮೂರನೇ ಕ್ಯಾಟಗರಿಯಲ್ಲಿ ಇದ್ದೇವೆ. ಪ್ರಾಯಃ ಇನ್ನೂ ಹೆಚ್ಚಿನ ಕ್ಯಾಟಗರಿಯಲ್ಲಿ ಇದ್ರೆ ಗೌರಿ ಇರ್ಬೋದು. ಪ್ರತಿಮಾ ಸ್ವಲ್ಪ ಬುದ್ಧಿ ನಾಂ, ಯಾರಿಗೆ ಕೇವಲ ಮಾನುಷ ಬುದ್ಧಿ ಇದೆಯೋ ಅವರಿಗೆ ಈ ಪ್ರತಿಮೆ ಬೇಕಾಯಿತು ಎಂಬುದಾಗಿ ಹೇಳ್ತಾರೆ. ಇವತ್ತು ಜಗತ್ತಿನಲ್ಲಿ ಭಗವನ್ನಂತಹ ಬುದ್ಧಿಯುಕ್ತರು ಅನೇಕ ಜನರಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಮಾತೆಯ ಪೂಜೆಯ ಸ್ಥಾನದಲ್ಲಿ ಮಹಿಷನ ಪೂಜೆಯು ಯೋಗ್ಯ ಎನ್ನುವ ಅನೇಕ ಜನರಿದ್ದಿರುವ ಈ ಸಂದರ್ಭದಲ್ಲಿ ದೇವಾಲಯ ಬೇಕೇ ಎಂಬುದಾಗಿ ಪ್ರಶ್ನೆ ಬರ್ತದೆ. ದೇವರು ಎಲ್ಲಾ ಕಡೆ ಇದ್ದಾನಲ್ವಾ? ಎಲ್ಲಾ ಕಡೆಯಲ್ಲಿ ಇದ್ದಿರುವ ದೇವರಿಗೆ ಪುನಃ ಅವನಿಗೊಂದು ಮನೆ ಬೇಕೇ ಎಂಬುದಾಗಿ ನಮ್ಮಲ್ಲೂ ಪ್ರಶ್ನೆ ಬರಬಹುದು. ಪ್ರಾಯಃ ಶಾಸ್ತ್ರಜ್ಞರಲ್ಲೂ ಇದು ಬಂದಿತ್ತು. ಈಗ ಹೇಳುತ್ತೆ, ಸರ್ವತ್ರ ಗೋಸಿ ಭಗವನ್ ಖಲು ಯದ್ಯಪಿ ತ್ವಾಂ, ಎಲ್ಲಾ ಕಡೆಯಲ್ಲಿ ಭಗವಂತ ನೀನಿದ್ದೀಯಾ, ಆದ್ರೂ ಕೂಡ ನಾನು ಈ ಬಿಂಬದಲ್ಲಿ ನಿನ್ನನ್ನು ಆವಾಹಿಸುತ್ತೇನೆ ಎಂಬುದಾಗಿ ಇವತ್ತು ಹಿರೇಭಟ್ರು ಹೇಳಿ ಆವಾಹನೆಯನ್ನು ಮಾಡಿ ಪೂಜೆ ಮಾಡಿದ್ದಾರೆ. ಇದು ಯಾಕೆ ಅಂತ ಕೇಳಿದ್ರೆ ಒಂದು ಉದಾಹರಣೆಯ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಿತ್ರಾಣಿ. ನಮಗೆ ಗಾಳಿ ಎಲ್ಲ ಕಡೆಯಲ್ಲಿ ಇದೆಯೋ ಇಲ್ವೋ? ನಾವು ವಾಸಿಸುವ ಎಲ್ಲಾ ಸ್ಥಳದಲ್ಲೂ ಗಾಳಿ ಇದೆ, ವಾಯು ಇದೆ. ಆದ್ರೆ ಮನೆಯಲ್ಲಿ ಫ್ಯಾನ್ ಯಾಕೆ ಹಾಕ್ತೇವೆ?
ಅಲ್ವಾ? ಯಾಕೆ ಫ್ಯಾನ್ ಹಾಕ್ತೇವೆ ಅಂತ ಕೇಳಿದ್ರೆ, ಆ ಗಾಳಿಗಿಂತಲೂ ಹೆಚ್ಚಿನ ಗಾಳಿಯು ಬಂದು ನಮ್ಮನ್ನ ತಂಪಾಗಿಸಲಿ ಎನ್ನುವ ಕಾರಣಕ್ಕೋಸ್ಕರ ನಾವು ಹೇಗೆ ಫ್ಯಾನನ್ನ, ಪಂಕವನ್ನ ಉಪಯೋಗಿಸುತ್ತೇವೆಯೋ ಹಾಗೆ ಈ ಸಂಸಾರ ಎನ್ನುವಂತಹ ಭವಬಂಧದ ತಾಪವನ್ನ ಪರಿಹರಿಸುವುದಕ್ಕೋಸ್ಕರ ಆ ಭಗವಂತನ ಪ್ರತಿಮೆ ರೂಪವಂತಹ ದೇವಾಲಯ ಎನ್ನುವಂತಹ ಫ್ಯಾನನ್ನ, ದೇವಾಲಯ ಎನ್ನುವ ಪಂಕವನ್ನ, ದೇವಾಲಯ ಎನ್ನುವ ಬೀಸಣಿಕೆಯನ್ನ ನಾವು ಮಾಡ್ತೇವೆ. ಆದದ್ರಿಂದ ದೇವಾಲಯ ಬೇಕು. ಇನ್ನು ದೇವಾಲಯ ಎಲ್ಲಿ? ತೀರ್ಥಾಂತೆ ತತಿನೀ ತಟೇ ಜಲನಿದೇಹೆ ತೀರೇ ತರಿತ್ಸಂಗಮೇ ಶೀಲಾಗ್ರೇ ತ್ರಿತಟೇ ವನೋಪವನ ಉದ್ಯಾನ ದೇಶೇ ತಥಾ. ನೋಡಿ, ಎಂತಹ ಜಾಗದಲ್ಲಿ ಮಾಡಬೇಕು ಕೇಳಿದ್ರೆ ಎಲ್ಲರೂ ಗಮನಿಸಬೇಕಾದಂತಹದ್ದು ಇಂಥ ಜಾಗದಲ್ಲಿ ಮಾಡಬೇಕು. ಯಾಕೆ ಇಂಥ ಜಾಗದಲ್ಲಿ ಕೇಳಿದ್ರೆ, ಸುಂದರವಾದ, ನಿರ್ಮಲವಾದ, ಸಹಜವಾದಂತಹ, ಇನ್ನು ವಿಶಾಲವಾದಂತಹ ಈ ಜಲಾಶಯದ ನೆಲದಲ್ಲಿ ಇತ್ತ ಶ್ರೀ ದತ್ತ, ಅತ್ತ ಶ್ರೀ ಶಾರದಾಂಬೆ, ಇಂತಹ ಸ್ಥಳದಲ್ಲಿ ನಾವು ದೇವಾಲಯವನ್ನು ನಿರ್ಮಾಣ ಮಾಡಬೇಕು. ಯಾಕೆ ನೋಡಿ, ಗಂಗಾ ನದಿ, ಭಾಗೀರಥಿಯ ನದಿಯ ತಡದಲ್ಲಿ ಇರುವಂತಹದ್ದು ಶ್ರೀ ವಿಶ್ವನಾಥ, ಅಲ್ಲಿ ಕಾಣ್ತಾ ಇರುವಂತಹದ್ದು ವಿಶ್ವನಾಥ. ಅದೇ ಸರಿತ್ ಸಂಗಮದಲ್ಲಿ ಶರಾವತಿ ತೀರದಲ್ಲಿ ಮಧ್ಯದಲ್ಲಿ ಕಂಗೊಳಿಸ್ತಾ ಇರುವಂತಹದ್ದು ಶ್ರೀ ಚಂದ್ರಮೌಳೇಶ್ವರ. ಅದೇ ರೀತಿಯಲ್ಲಿ ನಮಗೆ ಶೇಷಾಚಲ, ಗರುಡಾಚಲ ಎನ್ನುವಂತಹ ಸಪ್ತಾದ್ರಿಗಳ ಮಧ್ಯದಲ್ಲಿರುವಂತಹದ್ದು ಶ್ರೀ ವೆಂಕಟನಾಥ. ಅಷ್ಟೇ ಅಲ್ಲ, ಇಲ್ಲಿ ಸಮೀಪದಲ್ಲಿ ನಾವು ಚಂದವಳ್ಳಿಯ ಗಣಪತಿಯನ್ನ ನೋಡ್ಬೇಕು ಅಂತಾದ್ರೆ ವನದ ಮಧ್ಯದಲ್ಲಿರುವಂತಹ ಗಣಪತಿ. ಈ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀರಿ ಅಂತಾದ್ರೆ ಬೆಟ್ಟವೇ. ನೆನ್ಪಿಟ್ಕೊಳ್ಳಿ, ಬೀದಿ ಬೀದಿಗಳಲ್ಲಿ ದೇವಾಲಯ ಬಂದಿಲ್ಲ. ಎಲ್ಲಿ ಬರಬೇಕೋ, ಯಾವ ಸ್ಥಳದಲ್ಲಿ ನಿಲ್ಬೇಕೋ, ಯಾವ ಅಕ್ಷಾಂಶದಲ್ಲಿ ನಿಲ್ಬೇಕೋ, ಯಾವ ರೇಖೆಯಲ್ಲಿ ಇರಬೇಕೋ ಅಲ್ಲಿ ಮಾತ್ರ ದೇವಾಲಯ ನಿರ್ಮಿತವಾಗ್ತದೆ. ಇದಕ್ಕೊಂದಿಷ್ಟು ಆಧಾರಗಳಿದೆ. ಅದರ ವಿಷಯವನ್ನ ತಂತ್ರ ಸಮುಚ್ಚಯಾದಿ ಗ್ರಂಥಗಳನ್ನ ನೋಡ್ಬೇಕಾಗ್ತದೆ. ದೇವಾಲಯಗಳು ವಸ್ತುತಃ ಅವಶ್ಯವಾಗಿ ತಿಳ್ಕೊಳ್ಬೇಕು. ನಾವು ದೇವಾಲಯಕ್ಕೆ ಹೋಗ್ತೇವೆ, ಆದ್ರೆ ದೇವಾಲಯಗಳಲ್ಲಿ ಎಷ್ಟು ವಿಧ ಅಂತ ಗೊತ್ತಿರಬೇಕು ಅಂತೇನಿಲ್ಲ. ವಸ್ತುತಃ ನಮ್ಮ ಭಾರತ ಪ್ರದೇಶದಲ್ಲಿ ಮೂರು ವಿಧದ ದೇವಾಲಯಗಳಿವೆ. ಒಂದು ನಾಗರ ಶೈಲಿ, ಒಂದು ದ್ರಾವಿಡಿಯ ಶೈಲಿ ಮತ್ತು ಒಂದು ವೇಸರ ಶೈಲಿ. ಅವಶ್ಯವಾಗಿ ತಿಳ್ಕೊಳ್ಬೇಕಾದದ್ದು ನಾಗರ ಶೈಲಿ, ದ್ರಾವಿಡ ಶೈಲಿ, ವೇಸರ ಶೈಲಿ ಎಂಬುದಾಗಿದೆ. ಏನು ನಾಗರ ಶೈಲಿ ಅಂತ ಹೇಳಿದ್ರೆ, ಮೂಲಾದಿಸ್ತೂಪಿ ಪರ್ಯಂತಂ ವೇದಾಶ್ರಂ ಚಾಯತಾಷ್ಟಕಂ ದ್ವಶ್ರಂ ವೃತ್ತಾಕೃತಿಂ ವಾತ ಗ್ರೀವಾದಿ ಶಿಖರಾಕೃತಿ. ಉತ್ತರ ಭಾರತದ ಎಲ್ಲ ದೇವಾಲಯಗಳು ಈ ರೂಪದಲ್ಲಿದೆ. ವಿಶೇಷವಾಗಿ ಮೊನ್ನೆ ಇನ್ನು ನಮ್ಮ ಭಾರತದ ಭವ್ಯ ಪರಂಪರೆಯನ್ನ ಎತ್ತಿ ಹಿಡಿಯುವಂತಹ ಆ ಅಯೋಧ್ಯೆಯ ಶ್ರೀರಾಮನ ಮಂದಿರ ಇದೆ ಅಲ್ವಾ, ಅದು ನಾಗರ ಶೈಲಿಯಲ್ಲಿರುವಂತಹದ್ದು. ಆ ಶೈಲಿ, ಅದಕ್ಕಿರುವಂತಹ ಸ್ವರೂಪಕ್ಕೆ ಒಂದೊಂದು ಹೆಸರನ್ನ ಹೇಳ್ತಾರೆ. ದ್ರಾವಿಡ ಶೈಲಿ, ಇಲ್ಲಿ ಮೂಲಾಗ್ರಸ್ತೂಪಿ ಪರ್ಯಂತಂ ಅಷ್ಟಾಶ್ರಂ ವಾ ಷಡಷ್ಟಕಂ ಪೂರ್ವವಚ್ಚೋರ್ಧ್ವದೇಶಂ ಸ್ಯಾದ್ ದ್ರಾವಿಡಂ ತತ್ ಪ್ರಕೀರ್ತಿತಂ. ಇಂತಹ ಎಲ್ಲಾ ದೇವಾಲಯಗಳ ಶೈಲಿ ಅದಕ್ಕೆ ದ್ರಾವಿಡ ಶೈಲಿ ಎಂಬುದಾಗಿ ಹೇಳ್ತಾರೆ. ವೇಸರ ಶೈಲಿ ಅಂದ್ರೆ ಮೂಲಾಗ್ರಂ ವೃತ್ತಮಾಕಾರಂ ತದ್ಯದಾಯತಮೇವ ವಾ ಗ್ರೀವಾದಿಸ್ತೂಪಿ ಪರ್ಯಂತಂ ಯುಕ್ತಾದಸ್ತದ್ಯುಗಾಶ್ರಕಂ.
ಇದಕ್ಕೆ ವೇಸರ ಶೈಲಿ ಎಂಬುದಾಗಿ ಹೇಳ್ತಾರೆ. ಹೀಗೆ ಈ ಮೂರು ಶೈಲಿಗಳಲ್ಲಿ ದೇವಾಲಯಗಳು ವಸ್ತುತಃ ಇರಬೇಕು ಎಂಬುದಾಗಿದೆ.